ನಮಸ್ಕಾರ, ಡಾಕ್ಟರ್ ಪರಿಮಳಾ ದೇವಿ. ಈ ದಿನ ನಾವು ಈ ಗರ್ಭ ಸಂಸ್ಕಾರ ಅಥವಾ ಸಂಸ್ಕಾರ ಅಂದ್ರೆ ಏನು ಅಂತ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ ನಿಮ್ಮೆಲ್ಲರ ಜೊತೆಗೆ ಮಾತಾಡಿ. ಗರ್ಭ ಸಂಸ್ಕಾರ ಅನ್ನೋದು ನಾವು ಮೊದಲಿನಿಂದಲೂ ಈ ಸಂಸ್ಕಾರ ಅಂತೆ, ಅವ್ರ ಮನೆಯಲ್ಲಿ ಒಳ್ಳೆ ಸಂಸ್ಕಾರ, ಮಕ್ಕಳಿಗೆ ಒಳ್ಳೆ ತುಂಬಾ ಒಳ್ಳೆ ಸಂಸ್ಕಾರದಿಂದ ಬೆಳೆಸಿದ್ದಾರೆ, ಇದನ್ನೆಲ್ಲ ಕೇಳ್ತೀವಿ. ಆದ್ರೆ ಈ ಗರ್ಭ ಸಂಸ್ಕಾರ ಅಂದ್ರೆ ಏನು ಅನ್ನೋದು ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾ ಅದ್ರ ಬಗ್ಗೆ ಎಷ್ಟೋ ಲೇಖನಗಳನ್ನು ನೋಡ್ತಾ ಇದ್ದೀವಿ, ಅದ್ರ ಬಗ್ಗೆ ಡಿಬೇಟ್ಗಳನ್ನು ನೋಡ್ತೀವಿ ಮತ್ತು ಅದ್ರ ಬಗ್ಗೆ ಮಾತಾಡ್ತಾ ಇರೋ ಜನನು, ಚಿಂತಕರನ್ನು ಕೂಡ ನಾವು ಕೇಳಿಸ್ಕೊತಾ ಇದ್ದೀವಿ. ಹೇಗೆ ಕಾಯಿಲೆಗಳು ಎಲ್ಲ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಿದಾವೆ ಅನ್ನೋದು ಒಂದು ಪ್ರತೀತಿ ಅಲ್ವೇ? ಹಾಗೆ ಗರ್ಭಿಣಿಯರು ಚಿಕಿತ್ಸೆಗಾಗಿ ಬಂದಾಗ ಅವರ ಇರೋ ಬೆಳೀತಾ ಇರೋ ಒಂದು ಭ್ರೂಣವೇ ಆಗ್ಲಿ ಮಗುವೇ ಆಗ್ಲಿ ಅದು ಆರೋಗ್ಯವಾಗಿದೆಯೇ, ಹೇಗಿದೆ, ಏನು ಅಂತ ನಾವು ತಿಳ್ಕೊಬೇಕಾದ್ರೆ ಕೆಲವು ತೊಂದರೆಗಳು ಕಂಡು ಬರುತ್ತೆ. ಈ ತೊಂದರೆಗಳು ಮೊದಲಿನಿಂದ ಹಾಗೆ ಇದೆಯೋ ಅಥವಾ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗುತ್ತೋ ಅನ್ನೋದು ಒಂದು ಕಾಕತಾಳೀಯ ಅನ್ಬೋದು. ಯಾಕಂದ್ರೆ ನಡೆಯ ಹೆಚ್ಚಾಗಿ ಬರುತ್ತಿರುವ ಟೆಕ್ನಾಲಜಿಯಿಂದನೂ ಕೂಡ ಕೆಲವು ಕಾಯಿಲೆಗಳು ಮೊದಲೇ ಏನು ಕಂಡುಹಿಡಿತಾ ಇರ್ಲಿಲ್ವೋ ಆ ಕಾಯಿಲೆಗಳು ಇವು ಕಂಡು ಬರ್ತಿದೆ ಅಂತಲೂ ಅನ್ಬೋದು. ಆದ್ರೆ ಇವೆಲ್ಲವನ್ನು ಮೀರಿ ಈ ಟೆಕ್ನಾಲಜಿ ಇರಲಿ ಅಥವಾ ಅವರು ದಿನ ದಿನ ಇರೋದು ದಿನಚರ್ಯ ಆಗಲಿ ಏನೇ ಆಗಲಿ ಅದನ್ನೆಲ್ಲ ಮೀರಿ ಒಂದು ಸಂಸ್ಕಾರ ಅನ್ನೋದು ಖಂಡಿತವಾಗ್ಲೂ ನಾವು ಅನುಸರಿಸಲೇಬೇಕು. ಅದೇನಂದ್ರೆ ಈಗ ಒಂದು ಎಕ್ಸಾಂಪಲ್, ಗಂಡ ಹೆಂಡತಿ ಇವಾಗ ತಾನೇ ಮದುವೆ ಆದವರು ಒಂದು ಆರು ತಿಂಗಳು ಒಂದು ವರ್ಷ ಆದ್ಮೇಲೆ ಮಗು ಬೇಕು ಅಂತ ನಿರ್ಧಾರ ಮಾಡ್ತಾರೆ ದಾಂಪತ್ಯ ಜೀವನದಲ್ಲಿ. ಆ ಟೈಮ್ನಲ್ಲಿ ಏನು ಅಂದ್ರೆ ನಾವು ಕೆಲವು ಒಂದು ಗುಣಗಳನ್ನ ನಾವು ನೋಡ್ಲೇಬೇಕು, ಪರಿಶೀಲಿಸಲೇಬೇಕು. ಅದೇನಪ್ಪಾ ಅಂದ್ರೆ ಅವರ ಒಂದು ವಯಸ್ಸಿರ್ಬೋದು, ಅವರು ಯಾವ ಒಂದು ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಮತ್ತು ಗರ್ಭಧಾರಣೆ ಮಾಡ್ತಾ ಇದ್ರೆ ಅವರಿಗೆ ಇದು ಸೂಕ್ತ ಸಮಯವೇ, ಅವರ ಒಂದು ದೇ ದೈಹಿಕವಾದ ಒಂದು ಆರೋಗ್ಯ ಹೇಗಿದೆ ಅನ್ನೋದು ಬಹಳ ಬಹಳ ಮುಖ್ಯ. ಯಾಕಂದ್ರೆ ಇವಾಗ ಏನು ಅಂದ್ರೆ ಮಾಡ್ಕೊಳ್ತಾ ಇರೋದು ಒಂದ್ ಮಗು ಅಥವಾ ಎರಡು ಮಗು, ಆ ಮಕ್ಳುಗಳಿಗೂ ಕೂಡ ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಈ ಬೀಜವನ್ನು ಕೊಡುವ ಗಂಡು ಇರ್ಲಿ ಅಥವಾ ಮೊಟ್ಟೆಯನ್ನು ಕೊಡುವ ಹೆಣ್ಣು ಇರ್ಲಿ, ಇಬ್ರು ಕಡೆಯಿಂದನೂ ಆರೋಗ್ಯ ಇರ್ಲೇಬೇಕು. ಇದಕ್ಕೆ ನಾವು ಫಸ್ಟ್ ಹೆಣ್ಮಕ್ಳಲ್ಲಿ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇದೆಯಾ ತಿಂಗಳು ತಿಂಗಳನೋ ಅಥವಾ ಅಲ್ಲೇ ಏನಾದ್ರು ತೊಂದರೆ ಇದೆಯಾ ಇದನ್ನು ಕಂಡುಹಿಡಿಲೇಬೇಕು. ಮತ್ತು ಅವರ ತೂಕ, ದೇಹದ ತೂಕ ಎಷ್ಟಿದೆ. ಸಾಧಾರಣ ಅತಿ ಬೊಜ್ಜಿನ ದೇಹಗಳಲ್ಲಿ ಪ್ರೆಗ್ನೆನ್ಸಿ ಆಗೋದು ಕಷ್ಟ, ಆದ್ರೂ ಕೂಡ ಹೆಚ್ಚು ಹಲವಾರು ತೊಂದರೆಗಳು ಕಂಡು ಬರ್ಬೋದು. ಅಥವಾ ಅತಿ ಕ್ಷೀಣವಂತವಾಗಿ ಅಥವಾ ಒಂದು ಏನೋ ಒಂದು ಕಾಯಿಲೆಯಿಂದ ಬಳಲ್ತಾ ಇರೋ ಹೆಣ್ಮಗಳಿದ್ರು ಕೂಡ ಈ ಒಂದು ಗರ್ಭಧಾರಣೆ ಸಮಯದಲ್ಲಿ ಕಷ್ಟವಾಗಬಹುದು. ಅದಲ್ಲದೆ ಇತ್ತೀಚಿನ ಒಂದು ಆಧುನಿಕ ಜೀವನದಲ್ಲಿ ಹೇಳಬೇಕು ಅಂತಂದ್ರೆ ಇದು ತುಂಬಾ ವಿಷಾದಕರವಾದ ಸಮಸ್ಯೆ ಅನ್ಬೋದು. ಸ್ಮೋಕಿಂಗ್ ಹೆಣ್ಮಕ್ಳಲ್ಲೂ ಕಂಡು ಬರ್ತಾ ಇದೆ ಮತ್ತು ಆಲ್ಕೋಹಾಲ್ ಅನ್ನೋದು ಒಂದು ಸ್ವೇಚ್ಛೆಯ ಒಂದು ಜೀವನದಲ್ಲಿ ಹೆಚ್ಚು ಹೆಚ್ಚಾಗಿ ಬರ್ತಾ ಇದೆ. ಸೊ ಇವೆಲ್ಲ ಗುಣಗಳನ್ನು ನಾವು ಒಂದೊಂದಾಗಿ ಪರಿಶೀಲಿಸಿ ಅವರಿಗೆ ನಾವು ಗೈಡ್ ಮಾಡಲೇಬೇಕು. ಅದು ಅವರಿಗೆ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡ್ಬೋದು ನಾವು ಹೇಳುವಾಗ. ಆದ್ರೆ ಯಾರಿಗೆ ಬೇಡ, ಆರೋಗ್ಯವಾಗಿರೋ ಮಗು ಬೇಕು, ಮುದ್ದಾಗಿರೋ ಮಗು ಬೇಕು, ಮತ್ತು ಮಗು ತುಂಬಾ ಇಂಟೆಲಿಜೆಂಟ್ ಆಗಿ ಬೆಳಿಬೇಕು. ಇಂಥದ್ದೆಲ್ಲ ಬೇಕು ಅಂದ್ರೆ ಈ ಸಂಸ್ಕಾರಗಳನ್ನ ನಾವು ಪಾಲಿಸ್ಲೇಬೇಕು. ಈ ಹೆಣ್ಣು ಮಗಳಲ್ಲಿ ನಾವು ಇದನ್ನ ನೋಡುವಾಗ ಈ ಕಡೆಗೆ ಗಂಡು ಮಕ್ಕಳಲ್ಲೂ ಕೂಡ ಅವರ ಒಂದು ಹ್ಯಾಬಿಟ್ಸ್ ಹೇಗಿದೆ, ಅವರು ದಿನ ಒಂದೇನಾದ್ರೂ ಸ್ಮೋಕಿಂಗ್ ಮಾಡ್ತಾ ಇರೋರು ಇದ್ದಾರಾ, ಅಥವಾ ಅವರಿಗೆ ಒಂದು ಸಂಸಾರದಲ್ಲಿ ಜವಾಬ್ದಾರಿ ಅನ್ನೋದು ಒಂದು ಏನಾದ್ರು ಇದೆಯಾ, ಇಲ್ಲ ಅಂದ್ರೆ ಒಂಥರ ಅವಾಗ ಯಾವಾಗೋ ಮನೆಗೆ ಬಂದು ಯಾವಾಗೋ ಹೋಗುವಂಥ ಸ್ವೇಚ್ಛಾಕಾರದ ಒಂದು ಗಂಡು ಮಗ ಇದ್ದ ಅಂತಂದ್ರೆ ಅವರಿಗೆ ಈ ಹೆಣ್ಣು ಮಗಳು ಪ್ರೆಗ್ನೆನ್ಸಿ ಆದಾಗ ಅವ್ರು ಎಷ್ಟು ನೋಡ್ಕೋಬಹುದು ಅನ್ನೋ ಒಂದು ಪ್ರಶ್ನೆ ತಾನಾಗೆ ಕಾಡಕ್ ಶುರು ಆಗುತ್ತೆ. ಮತ್ತೆ ಅವ್ರು ದಿನ ಸ್ಮೋಕ್ ಮಾಡಿ ಆಲ್ಕೋಹಾಲ್ ಅಂತದೆಲ್ಲ ಉಪಯೋಗಿಸ್ತಾ ಇದ್ರೆ, ಕುಡಿತದ ಚಟ ಇದ್ರೆ ಖಂಡಿತವಾಗ್ಲೂ ಅದು ತಾಯಿಯ ಮೇಲೂ ಮತ್ತು ಮಗುವಿನ ಮೇಲೂ ಪರಿಣಾಮ ಆಗುತ್ತೆ. ಸೊ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಈ ಗರ್ಭ ಸಂಸ್ಕಾರ ಅನ್ನೋದು ನಾವು ಹೇಗೆ ಮೊದಲಿಂದನೂ ಎಷ್ಟೋ ಸಂಸ್ಕಾರಗಳನ್ನು ಫಾಲೋ ಮಾಡ್ತಾ ಬರ್ತಾ ಇದೀವಿ. ಮಗು ಹುಟ್ಟಿದಾಗ ಒಂದು ನಾಮಕರಣ ಮಾಡೋ ಶಾಸ್ತ್ರ ಇರ್ಬೋದು, ಅಥವಾ ಗರ್ಭಿಣಿಯಾದಾಗ ಒಂದು ಏನಂತೀವಿ ಅವಳಿಗೆ ಸೀಮಂತದ ಒಂದು ಸಂಸ್ಕಾರ ಇರ್ಬೋದು, ಮತ್ತು ಅನ್ನ ಪ್ರಶಾಣಂ ಅಂತಂದು ನಾವು ಅನ್ನ ತಿನ್ನಿಸುವ ಒಂದು ಫಸ್ಟ್ ಇಯರ್ ಮಗುಗೆ ಇರ್ಬೋದು. ಹೀಗೆ ನಾವು ಸಂಸ್ಕಾರಗಳನ್ನು ತುಂಬಾ ದಿವಸದಿಂದ ನಡ್ಸ್ಕೊಂಡು ಬಂದಿದ್ದೀವಿ. ಅದು ಎಲ್ಲದಕ್ಕೂ ಒಂದು ಅರ್ಥ ಇದೆ. ಅದು ಯಾವುದನ್ನು ಮೂಢನಂಬಿಕೆ ಅಂತ ಹೇಳಕ್ ಬರಲ್ಲ. ಅದನ್ನ ಅರ್ಥ ಮಾಡ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಅದರಲ್ಲಿ ಯಾವ ರೀತಿಯ ಒಂದು ಅರ್ಥಪೂರ್ಣವಾದ ಒಂದು ಅನುಭವ ಇದೆ ಅಂತ. ಸೊ ನನ್ನ ಒಂದು ಇವತ್ತಿನ ಈ ಹೇಳಿಕೆಯಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೆಣ್ಣು ಗಂಡು ವಿವಾಹವಾದ ನಂತರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಖಂಡಿತವಾಗ್ಲೂ ಗರ್ಭ ಸಂಸ್ಕಾರ ಅನ್ನೋದನ್ನ ಫಾಲೋ ಮಾಡ್ಬೇಕು. ಅವರು ಯಾವಾಗ ಗರ್ಭಧಾರಣೆ ಮಾಡ್ಕೋಬೇಕು ಅಂತಾರೋ ಅವಾಗ ಈ ಎಲ್ಲ ಒಂದು ಗುಣಗಳನ್ನು ಅವರು ಪರಿಶೀಲಿಸಿ ತಮ್ಮ ಆರೋಗ್ಯದ ಬಗ್ಗೆ ಅವರಿಗೆ ನಂಬಿಕೆ ಬಂದಾಗ ಅವರು ಮುಂದೆ ಗರ್ಭಧಾರಣೆ ಮಾಡುವ ಒಂದು ನಿರ್ಧಾರ ತಗೋಬೇಕು. ಅದನ್ನು ಕೂಡ ಒಂದು ತುಂಬಾ ಒಂದು ಸಂತುಷ್ಟವಾದ ಜೀವನದಲ್ಲಿ ಒಂದು ಪ್ರೀತಿಯಿಂದ ಒಂದು ಜವಾಬ್ದಾರಿತವಾಗಿ ಮಾಡ್ಕೊಂಡು ಹೋದಾಗ ಒಂದು ಒಳ್ಳೆಯ ಗರ್ಭದ ಅಂಕುರ ಆಗೇ ಆಗುತ್ತೆ. ಗರ್ಭಧಾರಣೆಯಾಗಿ ಗರ್ಭದ ಅಂಕುರ ಆಗಿ ಅದು ಒಂದು ತಿಂಗಳು, ಎರಡು ತಿಂಗಳು, ಅದೇ ತರ ಒಂಬತ್ತು ತಿಂಗಳು ಬೆಳೆಯೋವರೆಗೂ ಸಾಕಷ್ಟು ಮಾಹಿತಿಗಳಿದೆ. ಅದ್ರ ಬಗ್ಗೆ ನಾವು ಮತ್ತೆ ಮುಂದೆ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಒಬ್ರಿಗೊಬ್ರು ಅದು ಏನು ಅಂತ ತಿಳಿದು ಅದ್ರ ಬಗ್ಗೆ ಹೆಚ್ಚಿನ ಒಂದು ನಾವು ಸಂಸ್ಕೃತಿಯನ್ನು ಬೆಳೆಸಿ ಒಳ್ಳೆಯ ಮಕ್ಕಳನ್ನು, ಒಳ್ಳೆಯ ಪ್ರಜೆಗಳನ್ನು ಮಾಡೋಣ ಮತ್ತು ನಾವು ಸೃಷ್ಟಿ ಮಾಡೋಣ ಅಂತ ಹೇಳ್ತಾ ಈ ಒಂದು ನನ್ನ ಸಣ್ಣ ಒಂದು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.